Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಇವತ್ತು ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕಿನ ವಿಡಿಯೋ ಇದು. ಸೊ ಇವತ್ತಿನ ವಿಡಿಯೋದಲ್ಲಿ ಗ್ರಹಣ ಬಿಟ್ಟ ಮೇಲೆ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಬಂದಿದ್ದೀರಾ. ಆ್ಯಂಡ್ ನೆಕ್ಸ್ಟು ಗ್ರಹಣದಲ್ಲಿ ಸು ಸುಮಾರು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದಕ್ಕೆ ನಾನು ಕಂಪ್ಲೀಟಾಗಿ ವಿಡಿಯೋಸ್ ಹಾಕಿದ್ದೀನಿ. ಒಂದು ವೇಳೆ ನೀವು ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ಆಗಿ ಬಂದು ಗ್ರಹಣ ಬಿಟ್ಟ ಮೇಲೆ ಏನು ಮಾಡಬೇಕು ಅಂತಂದರೆ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆಲ್ಲ ಮುಗ್ದೋಗುತ್ತೆ ಗ್ರಹಣ. ಸೊ ನೀವು ಆಲ್ಮೋಸ್ಟ್ ಗ್ರಹಣ ಬಿಟ್ಟ ಮೇಲೆ ಫಸ್ಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನೀವು ಗರಿಕೆ ಹುಲ್ಲುಗಳನ್ನು ಒಂದು ವೇಳೆ ಕಿಟಕಿಗಳ ಹತ್ರ ಇಲ್ಲಾಂದರೆ ಅಡುಗೆ ಮನೇಲಿ ಏನಾದರೂ ನೀವು ಇಟ್ಟಿದ್ರಿ ಅಂದರೆ ಅದನ್ನೆಲ್ಲ ತೆಗೆದು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಇಟ್ಬಿಟ್ಟು ಮನೆಯೆಲ್ಲ ನೀಟಾಗಿ ಒರೆಸಿ ನೀವು ಸ್ನಾನ ಮಾಡಿಕೊಂಡು ಆ್ಯಂಡ್ ನೆಕ್ಸ್ಟ್ ಬಂದು ಪೂಜಾ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೋಬೋದು. ನೆಕ್ಸ್ಟು ಅಡುಗೆ ಮಾಡ್ಬೋದಾ ಅಂತ ಕೇಳಿದ್ರೆ, ಒಂದು ವೇಳೆ ಬೆಳಗ್ಗೆ ಮಾಡಿರೋದು ಇದೆ ತಿನ್ಬೋದಾ ಅಂದರೆ ತಿನ್ಬೋದು, ಏನು ತೊಂದರೆ ಇಲ್ಲ. ಆಮೇಲೆ ನಾವು ಅಡುಗೆ ಮಾಡ್ಕೋಬೋದಾ ಅಂತ ಕೇಳಿದ್ರು ಖಂಡಿತವಾಗ್ಲೂ ಅಡುಗೆ ಮಾಡ್ಕೋಬೋದು, ಅದರಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ಸೊ ಫಸ್ಟಾಗಿ ಗ್ರಹಣದ ಟೈಮಲ್ಲಿ ಗರ್ಭಿಣಿ ಸ್ತ್ರೀಯರು ಸ್ನಾನ ಮಾಡಬಾರ್ದು, ಪೂಜೆ ಮಾಡಬಾರ್ದು, ಆ್ಯಂಡ್ ನೆಕ್ಸ್ಟು ಕುಕ್ ಮಾಡಬಾರ್ದು, ಬಿಸಿಲಲ್ಲಿ ಓಡಾಡಬಾರ್ದು, ಈ ವಿಷಯಗಳು ಮಾತ್ರನೇ ಇರ್ತವೆ. ಸೊ ಗ್ರಹಣ ಬಿಟ್ಟ ಮೇಲೆ ಮೇಯ್ನಾಗಿ ನೀವು ಮಾಡಬೇಕಾಗಿರೋದು, ಎಲ್ಲಿ ಏನೇನು ಗರಿಕೆ ಹುಲ್ಲು ಅಂಥವೆಲ್ಲ ಹಾಕಿಟ್ಟಿರ್ತೀರೋ ಅದನ್ನೆಲ್ಲ ತೆಗೆದು ಆಮೇಲೆ ನೀವು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಫಸ್ಟಾಗಿ ಒಳ್ಳೆ ಕುಡಿಯೋ ನೀರನ್ನು ಬಂದು ಹೊಸದಾಗಿ ಬೇಕಾದರೂ ತುಂಬ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ್ಕೊಂಡು ಆರಾಮಾಗಿ ನೀವು ಅಡುಗೆನೂ ಮಾಡ್ಕೊಂಡು ತಿನ್ಬೋದು, ಮನೇನೂ ಕ್ಲೀನ್ ಮಾಡಿ ಪೂಜೆನೂ ಮಾಡಿ ಆರಾಮಾಗಿರ್ಬೋದು. ಬಟ್ ಏನಂದರೆ ಇಂಡಿಯಾಗಿಲ್ಲ ಇದು ಅಂತ ಕೂಡ ಕೇಳಿದರೆ ಖಂಡಿತವಾಗ್ಲೂ ಇದು ಇಂಡಿಯಾಗಿಲ್ಲ. ನಾನು ಹೇಳಿದ್ದೀನಿ, ಇದು ಹತ್ತು ಹತ್ತು ಮೂವತ್ತು ಹತ್ತುವರೆಗೆ ಇದು ಸ್ಟಾರ್ಟ್ ಆದರೂ ಕೂಡ ಎರಡೂವರೆ ಅಂದರೆ ಇದು ಬೆಳಗ್ಗೆ ನಡೆಯೋದ್ರಿಂದ ನಮಗಿದು ಗೋಚರನೂ ಇಲ್ಲ, ನಮಗಿದು ಅನ್ವಯನೂ ಆಗಲ್ಲ. ಆದ್ರೂ ಕೆಲವರು ಬಂದು ಗ್ರಹಣ ಅಂತ ಒಂದು ಹೆದರೋದ್ರಿಂದ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಮನೆ ಆರಾಮಾಗೆಲ್ಲ ಕ್ಲೀನ್ ಮಾಡಿ ನೀವು ಸ್ನಾನ ಮಾಡಿ ಊಟ ಮಾಡಿ ನೆಮ್ಮದಿಯಾಗಿರಿ. ಸೊ ಈ ಟೈಮಲ್ಲಿ ಮೊಬೈಲ್ ನೋಡ್ಬೋದಾ, ಈ ಗ್ರಹಣ ನಡೀತಾ ಇದೆ ಅಲ್ಲ, ಮಲಗ್ಬೋದಾ, ನಿದ್ದೆ ಮಾಡ್ಬೋದಾ ಅಂತಂದರೆ ಮಲಗ್ಬೋದು, ನಿದ್ದೆ ಬರಂಗಿದ್ರೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಮೊಬೈಲ್ಸ್ ಎಲ್ಲ ನೋಡೋದನ್ನ ಒಂದು ಆದಷ್ಟು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಹೊರಗಡೆ ಬಿಸಿಲಲ್ಲಿ ಹೋಗೋದಾಗಲಿ ಇಲ್ಲ ಹಾಸ್ಪಿಟ್ಲ್ ಅಪಾಯಿಂಟ್ಮೆಂಟ್ಸ್ ಇದೆ ಅಂತಂದರೆ ನೀವು ಧಾರಾಳವಾಗಿ ಹೋಗ್ಬೋದು, ಕೊಡೆಗಳನ್ನು ಯೂಸ್ ಮಾಡಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಸೊ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಗ್ರಹಣ ಚಂದ್ರಗ್ರಹಣ ಮುಗೀತಾ ಇದೆ ಅಂದರೆ ಸೊ ನಮಗೆ ಇದೇ ಮಂತಲ್ಲೇ ಇನ್ನೊಂದು ಗ್ರಹಣ ಕೂಡ ಇದೆ, ಸೂರ್ಯಗ್ರಹಣ. ಸೊ ಅದ್ರ ಬಗ್ಗೆ ಒಂದು ಡೀಟೇಲಾಗಿ ವಿಡಿಯೋ ಜಸ್ಟ್ ಟೈಮಿಂಗ್ಸ್ ಹಾಕಿ ವಿಡಿಯೋ ಹಾಕಿದ್ದೀನಿ, ಅದನ್ನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಅವತ್ತಿನ ದಿನ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಆ ವಿಡಿಯೋ ನಿಮಗೆ ಸಿಗುತ್ತೆ. ಸೊ ಅದನ್ನು ನೀವು ನೋಡ್ಬೋದು, ಯಾವುದೇ ರೀತಿ ಭಯ ಇಲ್ಲ, ಆತಂಕ ಇಲ್ಲ, ಆರಾಮಾಗಿರಿ. ಇವತ್ತಿನ ದಿನ ತುಳಸಿ ಎಲೆಗಳನ್ನು ಕುಡಿಯೋ ನೀರಲ್ಲಿ ಹಾಕ್ಕೊಂಡು ನೀವು ನೀರನ್ನು ಕುಡಿಬೋದು. ಸೊ ಅದು ಒಂದು ರೀತಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಸ್ನಾನಕ್ಕೆ ಆದಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಸ್ನಾನ ಮಾಡ್ಕೊಳ್ಳಿ, ನೆಗೆಟಿವ್ ಎನರ್ಜಿ ಎಲ್ಲನೂ ಹೋಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ನಮ್ಮ ದೇಹದಲ್ಲಿ ಏನಾದರೂ ಒಂದು ಇನ್ಫೆಕ್ಷನ್ಸ್ ಇತ್ತು ಅಂದರೆ ಅದು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಆರಾಮಾಗಿ ಸ್ನಾನ ಮಾಡ್ಕೊಳ್ಳಿ, ಎರಡೂವರೆ ಆದಮೇಲೆ ನಿಮ್ಮದೇ ಸ್ನಾನ ಮಾಡಿಕೊಂಡು ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ತೊಡಗಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.